ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ವಿಧಾನ ಪರಿಷತ್ ಸದಸ್ಯ ಹಾಗೂ ವರುಣ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಗ್ರಾಮದಲ್ಲಿ ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಿರುವ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಅನುದಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನವನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಉದ್ಘಾಟಿಸಿ ಮಾತನಾಡುತ್ತಾ ವರುಣಾ ವಿಧಾನಸಭಾ ಕ್ಷೇತ್ರ ಮಾದರಿ ಕ್ಷೇತ್ರವನ್ನಾಗಿ ಮಾಡುವುದಾಗಿ ವಿಧಾನಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಭರವಸೆ ನೀಡಿದರು Gracias. ¿Sí? ಹಾಗಾಗಿ ಹೆಬ್ಬ್ಯಾ ಮತ್ತೆ ಅಡಕೆ ಎರಡೂ ಗ್ರಾಮಕ್ಕೂ ಕೂಡ ನಾವು ಒಳಚರಂಡಿ ಕಾಮಗಾರ ಮಾಡಿಸ್ಕೊಡ್ತೇವೆ ಅದು ಮಾಡಿದ್ರೆ ನಮ್ಮ ಈ ಗ್ರಾಮ ಪಂಚಾಯತಿ ಕೆಂಪು ಗ್ರಾಮ ಪಂಚಾಯತ್ ಎಲ್ಲಾ ಗ್ರಾಮಗಳಲ್ಲೂ ಕೂಡ ಒಳಚರಡಿ ಕಾಮಗಾರಿ ನಿಮ್ಗೆ ಗೊತ್ತಿರೋ ಹಾಗೆ ವರ್ಣಾ ಕ್ಷೇತ್ರದಲ್ಲಿ ಸತತವಾಗಿ ಎರಡ್ ಸಾವಿರದ ಎಂಟರಿಂದನು ವರ್ಣಾ ಕ್ಷೇತ್ರ ರಚನೆ ಆದಾಗಿಂದ ಸಿದ್ದರಾಮಯ್ಯ ಅವರನ್ನ ಕೆಲ್ಸ್ಕೊಂಡ್ ನನ್ನ ಒಮ್ಮೆ ಬಾರಿ ಗೆಲ್ಸಿದಿರಿ ಹಾಗಾಗಿ ನಾನು ಯಾವಾಗಲೂ ಕೂಡ ವರ್ಣಾ ಕ್ಷೇತ್ರದ ಜನತೆಗೆ ನಾನು ಆಭಾರಿ ಆಗಿರ್ತಾನೆ ಹೆಬ್ಬ್ಯಾ ಗ್ರಾಮದಲ್ಲಂತೂ ಯಾವಾಗಲೂ ಅತಿ ಹೆಚ್ಚು ಮಕ್ಕಳನ್ನ ನಮ್ಮ ಕುಟುಂಬದನ್ನ ಕೆಲ್ಸ್ಕೊಂಡ್ ಬಂದಿದಿರಿ ಹಾಗಾಗಿ ವಿಶೇಷವಾಗಿ ಹೆಬ್ಬ್ಯಾ ಗ್ರಾಮ ಜನರಿಗೂ ಕೂಡ ನಾನು ಆಭಾರಿ ಆಗಿರ್ತೇನೆ ಹಾಗಾಗಿ ನಿಮಗೆ ಕೆಲಸವನ್ನು ಮಾಡ್ಕೊಳ್ಬೇಕಾಗಿತ್ತು ನಮ್ಮ ಕರ್ತವ್ಯ ನಿಮ್ಮ ನಿರೀಕ್ಷೆಗೆ ತಕ್ಕಾಗಿ ಕೆಲಸ ಮಾಡುವಂಥ ಪ್ರಯತ್ನ ನಾವು ಯಾವಾಗಲೂ ಕೂಡ ಮಾಡ್ತೇವೆ ವರ್ಣ ಕ್ಷೇತ್ರ ಈಗ ಮುಖ್ಯಮಂತ್ರಿಗಳ ಕ್ಷೇತ್ರ ಆಗಿರೋದ್ರಿಂದ ಖಂಡಿತ ಹೆಚ್ಚಿನ ಅನುದಾನ ಬರುತ್ತೆ ಹಾಗಾಗಿ ನಿಮ್ಮ ಪ್ರತಿಯೊಂದು ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಈ ಐದು ವರ್ಷದಲ್ಲಿ ಮಾಡಿ ಮುಗಿಸ್ಕೊಡ್ತೇವೆ ಹೆಬ್ಬ್ಯಾನ ಮತ್ತು ವರ್ಣಾಕ್ಷೇತ್ರನ ಕ್ಷೇತ್ರನ ಮಾದರಿ ಕ್ಷೇತ್ರ ಮಾದರಿ ಗ್ರಾಮ ನಾವು ಮಾಡ್ತೇವೆ ಅಂತ ಈ ನಾವು ಹೇಳ್ತಾ ಮತ್ತೆ ಇವತ್ತು ಹೆಬ್ಬ್ಯಾ ಗ್ರಾಮದವರೆಲ್ಲ ಸೇ ನೂರ ಮೂವತ್ತ್ ಅಂಬೇಡ್ಕರ್ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತಿದ್ರಿ ಅದಕ್ಕೆ ನಾವು ಮೊದಲು ಈ ಆಚರಣೆ ಮಾಡ್ತಿರುವಂತಹ ಸಂಘದವರಿಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೇನೆ ಯಾಕೆ ಅಂತಂದರೆ ಾಗಿ ಅಂಬೇಡ್ಕರ್ ಸಮುದಾಯವನ್ನು ನಿರ್ಮಾಣ ಮಾಡಿದ್ದಾರೆ ಇದ್ದು ಜಾಗ ಬಹಳ ಕಮ್ಮಿ ಬಟ್ ಇತ್ತೀಚಾಗಲೇ ಚೊಕ್ಕವಾಗಿ ಚಿಕ್ಕದಾದರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸಮುದಾಯವನ್ನು ನಿರ್ಮಾಣ ಮಾಡಿದ್ದೀರಿ ಅದು ಬಹಳ ಚೆನ್ನಾಗಿ ಮೂಡುಬಂದರೆ ಇವತ್ತು ಅದು ಉದ್ಘಾಟನೆ ಕೂಡ ನಮ್ಮನ್ನ ತಂದಿದ್ದೀರಿ ದಯವಿಟ್ಟು ಇಂಥ ಒಂದು ಒಳ್ಳೆ ಕಟ್ಟಡ ಏನಾಗಿದೆ ಅದ್ರ ಸದುಪಯೋಗ ನಮ್ಮ ಗ್ರಾಮದ ಜನರು ಉಪಯೋಗಿಸ್ಕೋಬೇಕು ಒಂದು ಸಮುದಾಯ ಬರೀ ಬೀಗ ಹಾಕಿಟ್ಬಿಟ್ಟು ಅದು ಶಿಥಿಲವಾದ ಬಿಡದೆ ಇರೋರಿಗೆ ಆಳನ್ನು ಬಿಡದನ್ನು ಮಾಡಿ ಅದನ್ನು ಸ್ವಚ್ಛವಾಗಿ ಇಟ್ಕೊಂಡು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಸತತವಾಗಿ ಅದನ್ನು ಉಪಯೋಗಿಸ್ಕೊಳ್ತೀರಿ ಅದು ಮದುವೆ ಮುಂಜಾನೆ ವೈದ್ಯರು ಕಾಮಗಾರಿಗಳಿರ್ಬೋದು ಅಥವಾ ನಿಮ್ಮ ಊರಿನ ಸಮುದಾಯ ಕಾರ್ಯಕ್ರಮಗಳಿರ್ಬೋದು ಅದಕ್ಕೆ ಸತತವಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಮತ್ತು ನಮ್ಮ ಹಿಬ್ಬ್ಯಾ ಗ್ರಾಮದ ಶಾಲೆಯಲ್ಲೂ ಕೂಡ ಕೊಠಡಿ ಬೇಕು ಅಂತ ಕೇಳಿದರು ಈಗಾಗಲೇ ಒಂದು ಕೊಠಡಿ ನಿರ್ಮಾಣ ಮಾಡಿದ್ದೇನೆ ಮಾಡಿಸ್ಕೊಟ್ಟಿದ್ದೇವೆ ಮತ್ತೆ ಇನ್ನೂ ಅದಕ್ಕೆ ಕೊಠಡಿಗಳು ಮತ್ತು ಬೇರೆ ಏನೇ ಮೂಲಭೂತ ಸೌಕರ್ಯಗಳು ಶಾಲೆಗೆ ಬೇಕಿದ್ರು ಖಂಡಿತ ನಾವು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ನಾವು ಬದಲಾಗಿದ್ದೇವೆ ಮತ್ತೆ ನಾವು ಯಾವಾಗ ಹೆಪಿಯ ಗ್ರಾಮಕ್ಕೆ ಬಂದ್ರು ಕೂಡ ಹೆಬ್ಬಿಎ ಗ್ರಾಮಸ್ಥರು ಇಲ್ಲಿ ಉಜಿಡಿಯನ್ನು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇರ್ತಾರೆ ಅಹ್ ಒಳ ಚೆನ್ನಾಗಿ ಚಂದಿ ಕಾಮಗಾರಿ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ನಾನು ಮೂಡಾದ್ರೆ